ಹಾಯ್ ವಿದ್ಯಾರ್ಥಿಗಳೇ, ಈ ವಿಡಿಯೋ ಮಾತ್ರ ಕೊನೆವರೆಗೂ ನೋಡೋದನ್ನ ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ನಿನ್ನೆ ಪಿ ಯು ಬೋರ್ಡ್ ಇಂದ ಅಟೆಂಡ್ ಆದಂತಹ ಒಂದು ಮೀಟಿಂಗ್ ಅಲ್ಲಿ ತುಂಬಾ ಅಪ್ಡೇಟ್ ಸಿಕ್ಕಿದೆ. ಯಾವ್ದ್ರ ಬಗ್ಗೆ ಅಂದ್ರೆ, ನೀವು ಕಾಮರ್ಸ್ ಮತ್ತೆ ಆರ್ಟ್ಸ್ ವಿದ್ಯಾರ್ಥಿಗಳು ಎಕನಾಮಿಕ್ಸ್ ಸಬ್ಜೆಕ್ಟ್ ಆಯ್ಕೆ ಮಾಡ್ಕೊಂಡಿರ್ತಾರ. ಎಕನಾಮಿಕ್ಸ್ ಅಲ್ಲಿ ಔಟ್ ಆಫ್ ಔಟ್ ಹೇಗ್ ತಗೊಳ್ಳೋದು, ಈ ಕ್ವಶನ್ ವಿತ್ ಆನ್ಸರ್ ಬರಿಬೇಕಾ ಅಥವಾ ನಾಲ್ಕು, ಆರು ಮತ್ತೆ ಐದ್ ಮಾರ್ಕ್ಸಿಗೆ ಎಷ್ಟು ವ್ಯಾಖ್ಯಾನದಲ್ಲಿ ಆನ್ಸರ್ ಅನ್ನು ಬರಿಬೇಕು, ಜೊತೆಗೆ ನೀವು ಔಟ್ ಆಫ್ ಔಟ್ ತೆಗಿಬೇಕು ಅಂದ್ರೆ ಯಾವ ಯಾವ ಲೆಸನ್ಸ್ಗಳು ನೀವು ಓದ್ಕೊಳ್ಬೇಕು ಅನ್ನೋ ಸಂಪೂರ್ಣವಾದಂತಹ ಮಾಹಿತಿಯನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನೇ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಕೊನೆವರೆಗೂ ನೋಡೋದನ್ನ ಮಾತ್ರ ಮರೀಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ಮಿಸ್ ಮಾಡಿದ್ರೆ ನಿಮಗೂ ಕೂಡ ತೊಂದರೆ ಆಗುತ್ತೆ. ಬನ್ನಿ, ಮೊಟ್ಟ ಮೊದಲು ನಿಮ್ಮ ಒಂದು ಪಿ ಯು ಸಿ ಅರ್ಥಶಾಸ್ತ್ರ ಎಂಬ ವಿಷಯಕ್ಕೆ ಒಂದು ಬ್ಲೂ ಪ್ರಿಂಟ್ ಅನ್ನು ರೆಡಿ ಮಾಡಿದ್ದಾರೆ. ಆ ಬ್ಲೂ ಪ್ರಿಂಟ್ ಪ್ರಕಾರನೇ ನಿಮ್ಗೆ ಆ ಪ್ರಶ್ನೆ ಪತ್ರಿಕೆ ಆರ- ಪ್ರಾರಂಭ ಆಗುತ್ತೆ. ಬನ್ನಿ, ಇಲ್ಲಿ ಪರಿಚಯ ಅಂದ್ರೆ ಭಾಗವನ್ನಲ್ಲಿರುವಂತಹ ಒಂದು ಐದು ಲೆಸನ್ಸ್ಗಳ ಒಂದು ಅಂಕಗಳನ್ನು ನೋಡೋದಾದ್ರೆ, ಪರಿಚಯ ಮೊಟ್ಟ ಮೊದಲು ಭಾಗವನ್ನಲ್ಲಿ ಮೊದಲನೇ ಲೆಸನ್ ಅಲ್ಲಿ ಏಳು ಅಂಕಗಳಿಗೆ ಕೇಳ್ತಾರೆ. ಎರಡನೇ ಲೆಸನ್ಗೆ ಇಪ್ಪತ್ತು ಅಂಕಗಳಿಗೆ ಮಾರ್ಕ್ಸ್ ಅನ್ನು ಕೇಳ್ತಾರೆ ಎರಡನೇ ಒಂದು ಲೆಸನ್ ಅಲ್ಲಿ. ಅಧ್ಯಾಯ ಮೂರರಲ್ಲಿ ಹತ್ತು ಅಂಕಗಳಿಗೆ ಸಂಬಂಧಪಟ್ಟ ಹಾಗೆ ಆ ಅಂಕಗಳನ್ನು ಕೇಳ್ತಾರೆ. ಜೊತೆಗೆ ನಾಲ್ಕನೇ ಅಂಕಕ್ಕೆ, ನಾಲ್ಕನೇ ಅಧ್ಯಾಯಕ್ಕೆ ಹನ್ನೊಂದು ಆ ಒಂದು ಅಂಕಗಳು ಕೇಳಿದ್ರೆ, ಐದನೇ ಒಂದು ಅಧ್ಯಾಯಕ್ಕೆ ಹತ್ತು ಅಂಕಗಳು ಕೇಳ್ತಾರೆ. ಟೋಟಲ್ ಐವತ್ತೆಂಟು ಮಾರ್ಕ್ಸ್ ಇಂದ ಇರುತ್ತೆ. ಇದು ನೆಗ್ಲೆಕ್ಟ್ ಮಾಡ್ಬೇಕು ಹೋಗಬೇಡಿ. ಲಾಸ್ಟ್ ಮೂಮೆಂಟ್ಗೆ ಬರ್ತಾ ಬರ್ತಾ ಕೊನೆ ಕೊನೆಗೆ ನಿಮ್ಗೆ ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತಾನೆ. ಬನ್ನಿ, ಇಲ್ಲಿ ಭಾಗ ಟು ಪೀಠಿಕೆಗೆ ಐದು ಅಂಕಗಳು ಕೇಳ್ತಾರೆ. ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಹದಿನೇಳು ಅಂಕಗಳಿಗೆ ಕೇಳ್ತಾರೆ. ಆ, ಹಣ ಮತ್ತು ಬ್ಯಾಂಕಿಂಗ್ ಹನ್ನೆರಡು ಅಂಕಗಳನ್ನು ಕೇಳ್ತಾರೆ. ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಎಂಟು ಅಂಕಗಳಿಗೆ ಕೇಳ್ತಾರೆ. ಜೊತೆಗೆ ಸರ್ಕಾರದ ಮುಂಗಡ ಪತ್ರ ಆರ್ಥಿಕತೆ ಒಂಬತ್ತು ಅಂಕಗಳು, ಹಾಗೆ ಮುಕ್ತ ಆರ್ಥಿಕತೆ, ಸಮಗ್ರ ಆರ್ಥಿಕತೆ ಹನ್ನೆರಡು ಅಂಕಗಳಿಗೆ ಆ ಪ್ರಶ್ನೆಗಳು ಬರ್ತದೆ. ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನೀವು ಪ್ರಮುಖ ಯಾವ ಒಂದು ಅಧ್ಯಾಯಗಳನ್ನು ನೀವು ಸ್ಟಡಿ ಮಾಡಿದ್ರೆ ಎಂಬತ್ತಕ್ಕೆ ಎಂಬತ್ತು ತೆಗೆದುಕೊಳ್ಬಹುದು ನಿಮ್ಮ ಅರ್ಥಶಾಸ್ತ್ರದ ವಿಷಯದಲ್ಲಿ. ಹಾಗಾದ್ರೆ ಬನ್ನಿ ನೋಡಿ, ಆ ಭಾಗವನ್ನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ತ್ರೀ ಲೆಸನ್ಸ್ ಗಳಿದಾವೆ. ಅಧ್ಯಾಯ ಎರಡು, ಅಧ್ಯಾಯ ಎರಡರಲ್ಲಿ ಇಪ್ಪತ್ತು ಅಂಕಗಳು, ಅಧ್ಯಾಯ ಮೂರು ಹತ್ತು ಅಂಕಗಳು, ಅಧ್ಯಾಯ ನಾಲ್ಕು ಆ, ಹನ್ನೊಂದು ಅಂಕಗಳು. ಇಷ್ಟು ನೀವು ಭಾಗವನ್ನಲ್ಲಿ ಮೂರು ಆ ಒಂದು ಲೆಸನ್ಸ್ಗಳನ್ನು ಓದೋದ್ರಿಂದ, ಜೊತೆಗೆ ಭಾಗ ಟೂದಲ್ಲಿ ಅಧ್ಯಾಯ ಎರಡು, ಅಧ್ಯಾಯ ಮೂರು, ಅಧ್ಯಾಯ ಆರು, ಈ ಮೂರು ಆ ಟೋಟಲ್ ಭಾಗ ಒನ್ನಲ್ಲಿ ಮೂರು, ಭಾಗ ಟೂದಲ್ಲಿ ಮೂರು, ಆರು ಲೆಸನ್ಸ್ಗಳನ್ನು ಪರ್ಫೆಕ್ಟ್ ಮಾಡ್ಕೊಂಡ್ರೆ, ಉಳಿದ ಎರಡು ಲೆಸನ್ ಬಿಟ್ಬಿಡಿ, ನೋ ಪ್ರಾಬ್ಲಮ್. ಆರು ಲೆಸನ್ಸ್ ಪರ್ಫೆಕ್ಟ್ ಮಾಡ್ಕೊಂಡ್ರೆ ನೀವು ಆರಾಮಾಗಿ ಎಂಬತ್ತಕ್ಕೆ ಎಂಬತ್ತು ರೀಚ್ ಆಗ್ಬೋದು, ಗ್ಯಾರಂಟಿ. ಓಕೆ, ನೆಕ್ಸ್ಟ್ ನಿಮಗೆ ಎಂಬತ್ತಕ್ಕೆ ಎಂಬತ್ತು ಬೇಡ, ಅರವತ್ತಕ್ಕೆ ಸರ್ ನನಗೆ ಎಂಬತ್ತಕ್ಕೆ ಅರವತ್ತು ತಗೊಂಡು ತೆಗೆದುಕೊಂಡ್ರೆ ಸಾಕು ಅನ್ನೋರು ಅರವತ್ತು ಮಾರ್ಕ್ಸ್ ತೆಗೆದುಕೊಳ್ಳಿಕ್ಕೆ ನಾಲ್ಕೇ ನಾಲ್ಕು ಲೆಸನ್ಸ್ಗಳನ್ನು ಪರ್ಫೆಕ್ಟ್ ಮಾಡ್ಕೊಳ್ರಿ. ಭಾಗ ಒನ್ನಲ್ಲಿ ಅಧ್ಯಾಯ ಟು ಮತ್ತೆ ಅಧ್ಯಾಯ ಫೋರ್, ಈ ಎರಡು ಲೆಸನ್ಸ್ ಗಳನ್ನು ಪರ್ಫೆಕ್ಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ಭಾಗ ಟೂ ದಲ್ಲಿ ಅಧ್ಯಾಯ ಎರಡು, ಅಧ್ಯಾಯ ಮೂರು, ಈ ಟೋಟಲ್ ನಾಲ್ಕು ಲೆಸನ್ಸ್ ನೀವು ಪರ್ಫೆಕ್ಟ್ ಮಾಡ್ಕೊಂಡಿದ್ದೆ ಅದರಲ್ಲಿ ನೀವು ಎಂಬತ್ತಕ್ಕೆ ಅರವತ್ತು ಮಾರ್ಕ್ಸ್ ಗ್ಯಾರಂಟಿ ಕಟ್ಟಿಟ್ಟ ಬುತ್ತಿ ಆರಾಮಾಗಿ ತೆಗೆದುಕೊಳ್ಬಹುದು. ನೆಕ್ಸ್ಟ್ ಸರ್ ನನಗೆ ಅರವತ್ತು ಬೇಡ, ನನಗೆ ಎಂಬತ್ತಕ್ಕೆ ಐವತ್ತು ಬಂದ್ರೆ ಸಾಕು ಅನ್ನೋರು ಮೂರೇ ಮೂರು ಲೆಸನ್ಸ್ ಗಳನ್ನು ಪರ್ಫೆಕ್ಟ್ ಮಾಡ್ಕೊಂಡ್ರೆ ಸಾಕು, ಆರಾಮಾಗಿ ಐವತ್ತು ಮಾರ್ಕ್ಸ್ ಅಂತ ತೆಗೆದುಕೊಳ್ತೀರಾ. ಭಾಗ ಒನ್ನಲ್ಲಿ ಎರಡನೇ ಲೆಸನ್, ಭಾಗ ಟೂ ದಲ್ಲಿ ಅಧ್ಯಾಯ ಎರಡು ಮತ್ತೆ ಅಧ್ಯಾಯ ಮೂರು, ಈ ಮೂರೇ ಲೆಸನ್ಸ್ ಗಳನ್ನು ಪರ್ಫೆಕ್ಟ್ ಮಾಡ್ಕೊಂಡ್ರೆ ಸಾಕು, ನೀವು ಆರಾಮಾಗಿ ಐವತ್ತು ಮಾರ್ಕ್ಸ್ ತೆಗೆದುಕೊಳ್ಬಹುದು. ಇದು ನಿಮ್ಗೆ ಪಿ ಯು ಬೋರ್ಡ್ ಇಂದಲೇ ಬಂದಂತಹ ಟ್ರಿಕ್ಸ್ ಗಳು, ಓಕೆನಾ? ನೆಕ್ಸ್ಟ್ ಇನ್ನೊಂದು ತ್ರೀ ಮಾಡೆಲ್ ಕ್ವಶನ್ಸ್ ಬಿಟ್ಟಾರೆ, ಪ್ರಶ್ನಾಕೋಟಿಗಳನ್ನು ಬಿಟ್ಟಿದ್ದಾರೆ. ಅವುಗಳನ್ನು ಕರೆಕ್ಟ್ ಆಗಿ ನೀವು ಸ್ಟಡಿ ಮಾಡಿದ್ದೆ ಆದಲ್ಲಿ ಈ ಲೆಸನ್ಸ್ ಗಳು ಬರೋ ಬರುವಂತಹ ಎಲ್ಲಾ ಕ್ವಶನ್ಸ್ ಗಳನ್ನು ನೀವು ಸರಿಯಾಗಿ ಸ್ಟಡಿ ಮಾಡಿದ್ರೆ ನೀವು ಎಂಬತ್ತಕ್ಕೆ ಎಂಬತ್ತು ತಗೊಳ್ಬೋದು, ಎಂಬತ್ತಕ್ಕೆ ಅರವತ್ತು ತಗೊಳ್ಳೋರು ಅರವತ್ತು ತಗೊಳ್ಬೋದು, ಎಂಬತ್ತಕ್ಕೆ ಐವತ್ತು ತೆಗೆದುಕೊಳ್ಳೋರು ಐವತ್ತು ತೆಗೆದುಕೊಳ್ಬೋದು. ಬಟ್ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ನೋಡಿ, ಕೆಲವೊಂದು ವಿದ್ಯಾರ್ಥಿಗಳಿಗೆ ಗೊತ್ತೇ ಇರುವುದಿಲ್ಲ, ಯಾಕಂದ್ರೆ ಕಡಿಮೆ ಅವಧಿಯಲ್ಲಿ ಪರೀಕ್ಷಾ ಸಿದ್ಧತೆ ಹೇಗೆ ನಡೆಸಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ಇವತ್ತು ಪಿ ಯು ಬೋರ್ಡ್ ಇಂದಲೇ ಕೆಲವೊಂದು ಅಂಶಗಳನ್ನು ಕೊಟ್ಬಿಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ನೋಡಿ, ನೀವು ಕಡಿಮೆ ಅವಧಿಯಲ್ಲಿ ಹೇಗೆ ತಯಾರಾಗ್ಬೇಕು ಅಂದ್ರೆ ವೈಯಕ್ತಿಕ ವೇಳಾಪಟ್ಟಿಯನ್ನು ನೀವು ರೆಡಿ ಮಾಡ್ಕೊಳ್ಬೇಕು. ಇವತ್ತಿಂದಲೇ ವೈಯಕ್ತಿಕ ವೇಳಾಪಟ್ಟಿಯನ್ನು ನೀವು ರೆಡಿ ಮಾಡ್ಕೊಳ್ಬೇಕು. ಇದು ಒಂದು ಟ್ರಿಕ್ಸ್. ನೆಕ್ಸ್ಟ್ ಅರ್ಥಶಾಸ್ತ್ರದ ಒಂದು, ಎರಡು ಮತ್ತು ಐದು ಅಂಕಗಳ ಪ್ರಶ್ನೆಗಳು ಕಡ್ಡಾಯ ಕಲಿಕೆ ಮಾಡ್ಕೊಳ್ಬೇಕು. ಒಂದು, ಎರಡನೇ ಎರಡು ಅಂಕದ್ದು ಮತ್ತು ಐದು ಅಂಕಗಳದ್ದು ಕಡ್ಡಾಯವಾದಂತಹ ಒಂದು ಕಲಿಕೆ ಮಾಡಿಬಿಟ್ರೆ ನೀವು ಆರಾಮಾಗಿ ಆ ರೀಚ್ ಆಗ್ಬಿಡ್ತೀರಾ. ನೆಕ್ಸ್ಟ್ ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸ್ಬೇಕು ನೀವು. ನಾಲ್ಕು ಆರು ಅಂಕದ ಮುಖ್ಯ ಪ್ರಶ್ನೆಗಳನ್ನು ಬಿಡಿಸುವುದು, ಅಭ್ಯಾಸ ಮಾಡುವಂಥದ್ದು, ಅವುಗಳೇ ರಿಪೀಟ್ ಆಗುವಂತ ಸಂಭವ ಇರುತ್ತೆ. ಹಾಗಾಗಿ ನೀವು ಓಲ್ಡ್ ಪ್ರಶ್ನೆ ಪತ್ರಿಕೆಯಲ್ಲಿರುವಂತ ನಾಲ್ಕು ಆರು ಅಂಕದ ಆ ಮುಖ್ಯ ಪ್ರಶ್ನೆಗಳನ್ನು ನೀವು ಬಿಡಿಸ್ಬೇಕಾಗುತ್ತೆ. ವೈಯಕ್ತಿಕ ಶಿಸ್ತು ಪಾಲನೆ ಅನುಭವಿಸ್ಬೇಕು ನೀವು. ವೈಯಕ್ತಿಕ ಶಿಸ್ತು ಪಾಲನೆಯನ್ನು ಮಾಡಿ. ಓದಿದ ವಿಷಯದ ಮುಖ್ಯಾಂಶಗಳನ್ನು ಸಣ್ಣ ಆ ಪಠ್ಯ ತಯಾರಿಸಿಕೊಂಡು ಪದೇ ಪದೇ ನೀವು ಏನ್ ಮಾಡ್ಬೇಕು, ಅದನ್ನು ನೆನಪಿಸಿಕೊಳ್ಬೇಕು. ಮರೆತು ಹೋಗುವ ಅಂಶಗಳನ್ನು ಬರೆದು ಕಲಿಯುವೆ ಕಲಿಯುವಂಥದ್ದು ಇದು ಕೂಡ ಒಂದು ಅಂಶ. ದೃಢವಾದ ನಿರ್ಧಾರ ಇರಲಿ, ನಿರಂತರವಾದಂತಹ ಅಭ್ಯಾಸ ಇರಲಿ. ಇಷ್ಟು ನೀವು ಪಾಯಿಂಟ್ಸ್ ಗಳನ್ನು ನೀವು ನಿಮ್ಮ ಒಂದು ಸ್ಟಡಿಯಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಆರಾಮಾಗಿ ಏನ್ ಮಾಡ್ಬೋದು, ನೀವು ಈಸಿಯಾಗಿ ಒಳ್ಳೇದಾಗಿ ನೀವು ಪರಿಶ್ರಮ ಪಡ್ಬೋದು, ಒಳ್ಳೆ ಅಂಕಗಳು ಬರ್ಬೋದು ನಿಮ್ಗೆ. ನೆಕ್ಸ್ಟ್ ನೋಡಿಲಿ, ಇನ್ನೊಂದು ಕೆಲವೊಂದು ಟ್ರಿಕ್ಸ್ ಕೊಟ್ಟಿದ್ದಾರೆ. ಪರೀಕ್ಷೆ ಸಂದರ್ಭದಲ್ಲಿ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ ಹೇಗಿರ್ಬೇಕು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಅಂದ್ರೆ ಆಹಾರ ಉತ್ ನಿದ್ರೆ ಮತ್ತು ಸುಸ್ಥಿರ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ನೀವು ಪರೀಕ್ಷೆ ಟೈಮಲ್ಲಿ. ಜೊತೆಗೆ ಉತ್ತಮ ಗಾಳಿ ಬೆಳಕು ಇರುವಂತ ಓದುವ ಸ್ಥಳವನ್ನು ಆಯ್ಕೆ ಮಾಡ್ಕೊಳ್ಬೇಕು. ಅಂತಂದ್ರೆ ನೀವು ಓದಿದಂತ ಸ್ಥಳ ಉತ್ತಮವಾದಂತ ಗಾಳಿ ಇರ್ಬೇಕು, ಉತ್ತಮವಾದಂತ ಬೆಳಕು ಇರ್ಬೇಕು.
ಮತ್ತೆ ಇನ್ನೊಂದು, ಸಂಬಂಧಿಕರ ಮನೆ ಊರುಗಳಿಗೆ ಅನವಶ್ಯಕವಾಗಿ ಹೋಗ್ಲಿಕ್ಕೆ ಹೋಗಬೇಡಿ. ಎಕ್ಸಾಮ್ ಟೈಮಲ್ಲಿ ಅನವಶ್ಯಕ ವಿಷಯಗಳಿಗೆ, ಚಟುವಟಿಕೆಗಳಿಗೆ ತೊಡಕೊಳ್ಬೇಡಿ. ಅನಗತ್ಯವಾದಂತಹ ಕ್ರಮ ಕಾರ್ಯಕ್ರಮಗಳಿಗೆ ಹೋಗುವುದನ್ನು ಪಡೆಯುವುದು ಪ್ರಮಾಣದ ವೇಳೆ ಎಚ್ಚರ ವಹಿಸುವುದು ನಿಧಾನವಾಗಿರ್ಬೇಕು. ನೆಕ್ಸ್ಟ್, ಪರೀಕ್ಷೆ ಒತ್ತಡ ನಿಭಾಯಿಸಲು ವಿದ್ಯಾರ್ಥಿಗೆ ಕೆಲವೊಂದು ಟ್ರಿಕ್ಸ್ ಕೊಡ್ತೇನೆ ನಾನು. ನಿಯಮಿತವಾದಂತ ವ್ಯಾಯಾಮ, ಧ್ಯಾನ ಮಾಡ್ರಿ, ಯಾಕಂದ್ರೆ ನಿಮ್ಗೆ ಯಾವುದೇ ರೀತಿ ಒತ್ತಡ ಆಗುದಿಲ್ಲ. ನೆಕ್ಸ್ಟ್, ಸುಮಧುರವಾದಂತ ಸಂಗೀತ ಆಲಿಸುವಂತದ್ದು, ಸಂಗೀತವನ್ನು ಆಲಿಸ್ರಿ. ಸಾಮಾನ್ಯ ಮನ ಮನಸ್ ಉತ್ತಮ ಸಹಪಾಠಿಗಳ ಜೊತೆ ಚರ್ಚೆ ಮಾಡಿ. ಹಾಗೆ ಆತ್ಮವಿಶ್ವಾಸವನ್ನು ವೃದ್ಧಿಸಿಕೊಳ್ಳುವಂಥದ್ದು, ಓದಿದ್ದನ್ನು ಪದೇ ಪದೇ ನೆನಪಿಸಿಕೊಳ್ಳುವಂಥದ್ದು, ಹಿಂದೆ ನಡೆದ ಸಂಗತಿಗಳನ್ನು ಎಲ್ಲ ತಲೆಯಿಂದ ತೆಗೆದಾಕಿ ಚೆನ್ನಾಗಿ ಸ್ಟಡಿ ಮಾಡಿ. ಜೊತೆಗೆ ಇನ್ನೊಂದು ಪಿ ಯು ಬೋರ್ಡ್ ಇಂದ ಇನ್ನೊಂದು ಹೊಸ ನ್ಯೂಸ್ ಏನ್ ಸಿಕ್ತು ಅಂದ್ರೆ, ನೀವು ಎಕ್ಸ್ಟ್ರಾ ಒಂದು ಕ್ವಶನ್ಸ್ ಗಳನ್ನ ಆರಾಮಾಗಿ ಬರಿಬಹುದು. ಫಾರ್ ಎಕ್ಸಾಂಪಲ್, ಒಂಬತ್ತು ಕ್ವಶನ್ಸ್ ಬರೀರಿ ಅಂತಿದೆ. ಒಂಬತ್ತರಲ್ಲಿ ಯಾವ್ದಾದ್ರು ಆರು ಕ್ವಶನ್ಸ್ ಬರೀರಿ ಅಂತ ಇರುತ್ತೆ. ನೀವು ಒಂಬತ್ತಕ್ಕೂ ಒಂಬತ್ತು ಬರೆದ್ರೆ ಹೇಗೆ ನೀವು ಅಲ್ಲಿ ಕನ್ಸಿಡರ್ ಆಗುತ್ತೆ ಅಂದ್ರೆ, ಒಂಬತ್ತು ಪ್ರಶ್ನೆಗಳಲ್ಲಿ ಆರು ಪ್ರಶ್ನೆಗಳು ಯಾವೆಲ್ಲ ಕ್ವಶನ್ಗಳು ಹೈಯೆಸ್ಟ್ ಇದಾವೆ, ಆ ಆರು ಕ್ವಶನ್ಸ್ ಗಳನ್ನ ಏನ್ ಮಾಡೋದು, ಆ ಮನ್ನಣೆಗೆ ತೆಗೆದುಕೊಳ್ಳೋದು, ಕೌಂಟಿಗೆ ತೆಗೆದುಕೊಳ್ಳೋದು, ಉಳಿದಿದ್ದು ಎಕ್ಸ್ಟ್ರಾ ಅಂತ ಬರೆಯುವಂಥದ್ದು. ಇದು ಕೂಡ ಒಂದು ನ್ಯೂಸ್ ಇದೆ. ನೆಕ್ಸ್ಟ್, ನೀವು ಬರೀ ಆನ್ಸರ್ ಬರೆದ್ರೆ ಸಾಕು, ಕ್ವಶನ್ ಬರೀಲಿಕ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಹೊಂದಿಸಿ ಬರೆಯಿರಿ ಮಾತ್ರ, ಎ ಮತ್ತು ಬಿ ಎರಡು ಬರೀ ಬರೆದ್ರೆ ಒಳ್ಳೇದು, ಗೊಂದಲಕ್ಕೆ ಈಡಾಗೋದಿಲ್ಲ ಅನ್ನೋದು ಒಂದು ಮಾಹಿತಿ ಕೊಟ್ಟಿದ್ದಾರೆ. ಇಷ್ಟು ಮೇನ್ ಇಂಪಾರ್ಟೆಂಟ್ ನಿಮ್ಮ ಸೆಕೆಂಡ್ ಪಿ ಯು ಸಿ ಅವರಿಗೆ ತುಂಬಾ ಇಂಪಾರ್ಟೆಂಟ್ ಇದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಎಲ್ಲಾ ಒಂದು ವಿಷಯಕ್ಕೆ ಸಂಬಂಧಪಡುವಂತ ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲವೂ ಕೂಡ ಆ, ಒಂದು ನೋಟ್ಸ್ ಇದೆ, ಮತ್ತೆ ಮಾಡೆಲ್ ಕ್ವಶನ್ಸ್ ಇದೆ, ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್.